ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ escape travellers. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ವಿಡಿಯೋನ ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕೆ. ನಮ್ಮ ಸಬ್ಸ್ಕ್ರೈಬರ್ ಸಾಕಷ್ಟು ಜನ ಮೆಸೇಜ್ ಮಾಡ್ತಿರ್ತಾರೆ, ದೇವರ ಅತಿ ಸಮೀಪಕ್ಕೆ ಹೋಗಿ ದರ್ಶನ ಮಾಡುವ ಅವಕಾಶ ಕೇವಲ ಲಕ್ಕಿ ಡಿಪ್ನಲ್ಲಿ ಮಾತ್ರ ಇದೆಯಾ ಅಂತ. ಆದರೆ ಬರೀ ಲಕ್ಕಿ ಡಿಪ್ನಲ್ಲಿ ಮಾತ್ರ ಅಲ್ಲ, ನಿಮಗೆ ಒಂದು ಕನ್ಫರ್ಮ್ ಟಿಕೆಟ್ನ ತೆಗೆದುಕೊಳ್ಬೋದು. ಅದರ ಪ್ರೊಸೀಜರ್ನ ನಾನು ಈ ವಿಡಿಯೋನಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ನಿಮಗೆ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಈಗ ನಿಮಗೆ V I P break darshan ಅದನ್ನು ಹೇಗೆ ಬುಕ್ ಮಾಡ್ಕೋಬೇಕು tirumala ದಲ್ಲಿ ಅಂತ ನಿಮಗೆ ಹೇಳ್ತೀನಿ. ಆಫ್ಲೈನಲ್ಲೂ ಬುಕ್ ಮಾಡ್ಕೋಬೋದು, ಹಾಗೆ ಆನ್ಲೈನಲ್ಲೇ ಬುಕ್ ಮಾಡ್ಕೋಬೋದು. ನಿಮಗೆ ಎಂಡ್ ಆಫ್ the ವಿಡಿಯೋನಲ್ಲಿ ಆನ್ಲೈನಲ್ಲಿ ಹೇಗೆ ಬುಕ್ ಮಾಡ್ಕೋಬೇಕು ಅನ್ನೋ ಎಲ್ಲ ಮಾಹಿತಿನ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಮೊದಲಿಗೆ tirumala ದಲ್ಲಿ ಒಂದು ಟ್ರಸ್ಟ್ ಇದೆ, ಅದನ್ನು ಶ್ರೀವಾಣಿ ಟ್ರಸ್ಟ್ ಅಂತ ಕರೀತಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ಆಲಯ ನಿರ್ಮಾಣ ಟ್ರಸ್ಟ್ ಅಂತ. ಈ ಟ್ರಸ್ಟಿಗೆ ನೀವು ಹತ್ತು ಸಾವಿರ ರೂಪಾಯಿನ ಏನಾದರೂ ಡೊನೇಟ್ ಮಾಡಿದ್ರೆ ನಿಮಗೆ ಒಂದು V I P break darshan ತೆಗೆದುಕೊಳ್ಬೋದು. ಸಾಕಷ್ಟು ಜನ ಇದರ ಬಗ್ಗೆ ಮೆಸೇಜ್ ಮಾಡ್ತಾ ಇರ್ತೀರಾ, ನಾವು ಹತ್ತು ಸಾವಿರ ಕೊಟ್ಬಿಟ್ರೆ ಎಷ್ಟು ಬೇಕಾದರೂ tickets ನ ತೆಗೆದುಕೊಳ್ಬೋದಾ, ನಾವು ಐದು ಜನ ಇದ್ದೀವಿ, ಆರು ಜನ ಇದ್ದೀವಿ, ಒಂದು ಹತ್ತು ಸಾವಿರ ಡೊನೇಟ್ ಮಾಡಿಬಿಟ್ರೆ ಪ್ರತಿಯೊಬ್ಬರು ಐನೂರು ರೂಪಾಯಿ ಕೊಟ್ಬಿಟ್ಟು ವಿ ಐ ಪಿ ಬ್ರೇಕ್ ದರ್ಶನದ ಟಿಕೆಟ್ನ ತೆಗೆದುಕೊಳ್ಬೋದಾ ಅಂತ. ಆದರೆ ಇಲ್ಲ, ಪ್ರತಿ ಒಬ್ಬರು ಅಂದರೆ ನೀವು ಮೂರು ಜನ ಇತ್ತು ಅಂದರೆ ಮೂವತ್ತು ಸಾವಿರ ರೂಪಾಯಿನ ನೀವು ಡೊನೇಟ್ ಮಾಡಬೇಕಾಗತ್ತೆ. ಹಾಗೆ ಒಬ್ಬರಿಗೆ ಐದು ನೂರು ರೂಪಾಯಿ ಹಾಗೆ ನಿಮಗೆ ಸಾವಿರದ ಐನೂರು ರೂಪಾಯಿನ ಪೇ ಮಾಡಿದ್ರೆ ನಿಮಗೆ ಟೋಟಲ್ ಆಗಿ ಮೂರು ticket V I P break ದರ್ಶನದ ಟಿಕೆಟ್ ಬರುತ್ತೆ. ಈ ವಿ ಐ ಪಿ ಬ್ರೇಕ್ ದರ್ಶನದ ಟಿಕೆಟ್ ಜೊತೆಗೆ ನೀವು ಅಕಾಮಿಡೇಷನ್ ಕೂಡ ನೀವು ಬುಕ್ ಮಾಡ್ಕೊಳ್ಬೋದು. ಇದು ಸಾಮಾನ್ಯವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ನಿಮಗೆ ಎಂಟ್ರಿ ಪಾಯಿಂಟ್ಸ್ಗಿರುತ್ತೆ. ನಿಮಗೆ ನಿಮ್ಮ ಟಿಕೆಟ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಷ್ಟೊತ್ತಿಗೆ ನೀವು ಎಂಟರ್ ಆಗಬೇಕು ಅಂತ. ಜನರಲ್ ಆಗಿ ನಿಮಗೆ ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ ಒನ್ ಮುಖಾಂತರ ನೀವು ಎಂಟರ್ ಆಗಬೇಕಾಗಿರುತ್ತೆ. ಆ ಟಿಕೆಟ್ನ ಸ್ಕ್ಯಾನ್ ಮಾಡಿಸಿದ ತಕ್ಷಣ ನೀವು ಒಳಗಡೆ ಹೋದರೆ ನೀವು ದೇವರ ಅತಿ ಸಮೀಪಕ್ಕೆ ಹೋಗಿ ದರ್ಶನ ಮಾಡುವ ಒಂದು ಅವಕಾಶ ಸಿಗುತ್ತೆ. ಈ ದರ್ಶನದಲ್ಲಿ ಯಾವುದೇ ರೀತಿ ನೂಕಾಟ ಇರೋದಿಲ್ಲ. ಕ್ಯೂ ಲೈನ್ಸ್ ತುಂಬ ಫ್ರೀ ಆಗಿರುತ್ತೆ. ನಿಮಗೆ ಆನಂದ ನಿಲಯಂಗೆ ಹೋಗ್ಬಿಟ್ಟು ಒಳಗಡೆನೂ ಹೋಗ್ಬಿಟ್ಟು ಆರಾಮಾಗಿ ನೀವು ದರ್ಶನ ಮಾಡಿಕೊಂಡು ಹೊರಗೆ ಬರ್ಬೋದು. ನೀವು ಈ tickets ನ ಬುಕ್ ಮಾಡ್ಕೋಬೇಕು ಅಂದರೆ ಜೆ ಇ ಒ ಆಫೀಸಿಗೆ ಹೋಗಿ ಇವತ್ತು ನೀವೇನಾದರೂ ಟಿಕೆಟ್ನ ಬುಕ್ ಮಾಡ್ಕೋಬೇಕು ಅಂದರೆ ಅದರ ಹಿಂದಿನ ದಿನ ಅಂದರೆ ನಿನ್ನೆ ಹೋಗ್ಬಿಟ್ಟು ನೀವು ಜೆ ಇ ಒ ಆಫೀಸಿಗೆ ನಿಮ್ಮ ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಿಬಿಟ್ಟು ಹಾಗೆ ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಕಾರ್ಡಿಂದನಾದರೂ ಪೇ ಮಾಡ್ಬೋದು ಅಥವಾ ನೀವು ಯು ಪಿ ಐಯಿಂದನಾದರೂ ಪೇ ಮಾಡ್ಬೋದು, ಹಾಗೆ ಕ್ಯಾಶಿಂದ ಕೂಡ ನೀವು ಪೇ ಮಾಡ್ಬೋದಾಗಿರುತ್ತೆ. ನೀವು ಪೇಮೆಂಟ್ ಮಾಡಿದ ತಕ್ಷಣ ನಿಮಗೆ ಒಂದು ರೆಸಿಪ್ಟ್ನ ಕೊಡ್ತಾರೆ. ಅದಾದ ರೀ ಅದಾದ ನಂತರ ನಿಮಗೆ ಅಕಾಮಿಡೇಷನ್ ಕೂಡ ಸಿಗುತ್ತೆ. ನೀವು ಎಂ ಬಿ ಸಿ ಆಫೀಸ್ ಹತ್ರ ಹೋಗ್ಬಿಟ್ಟು ಅಕಾಮಿಡೇಷನ್ ತೆಗೆದುಕೊಳ್ಬೋದು. ಈ tickets ಮೇಲೆ ನೀವು ತೆಗೆದುಕೊಳ್ಬೋದು. ನೀವೇನಾದರೂ ಈ tickets ನ ತೆಗೆದುಕೊಳ್ಬೇಕು ಅಂದರೆ ನೀವು ಜೆ ಒ ಆಫೀಸಿಗೆ ಹೋದಾಗ ನಿಮ್ಮ ಆಧಾರ್ ಕಾರ್ಡ್ನ ಜೆರಾಕ್ಸ್ ಇಟ್ಕೊಂಡಿರಿ, ಒಂದು ಎರಡು ಸೆಟ್ ಜೆರಾಕ್ಸ್ ಇಟ್ಕೊಂಡಿರಿ. ನಿಮಗೆ ಆ ಜೆರಾಕ್ಸ್ ಕಾಪಿ ಇಸ್ಕೊಂಡ್ಬಿಟ್ಟು ನಿಮಗೆ tickets ನ ಕೊಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಅದು ಹೋಗಿ ದರ್ಶನ ಮಾಡ್ಕೊಳ್ಬೋದು. ಹಾಗಾಗಿ ಈ ದರ್ಶನ ತುಂಬ ಚೆನ್ನಾಗಿ ಆಗುತ್ತೆ. ಯಾರೆಲ್ಲ tirumala ಕ್ಕೆ ಹೋಗಿ ನೀವು ಆಫ್ಲೈನಲ್ಲಿ ತೆಗೆದುಕೊಳ್ಬೇಕು ಅನ್ಕೊಂತಿದ್ದೀರೋ ಅವ್ರು ತೆಗೆದುಕೊಳ್ಬೋದು. ಇನ್ನು ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೋತೀವಿ, ನಾವು ಹಿಂದಿನ ದಿನ ಹೋಗಿ ಜೆ ಒ ಆಫೀಸ್ಗೆಲ್ಲ ಹೋಗೋದಕ್ಕಾಗೋದಿಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಳ್ಬೋದು. ಆನ್ಲೈನಲ್ಲಿ ಕೂಡ ನೀವು ಹತ್ತು ಸಾವಿರ ರೂಪಾಯಿನ ನೀವು ಡೊನೇಟ್ ಮಾಡಿ ಈ ವಿ ಐ ಪಿ ಬ್ರೇಕ್ ದರ್ಶನದ ಟಿಕೆಟ್ನ ತೆಗೆದುಕೊಳ್ಬೋದು. ಇದರ ಜೊತೆಗೆ ನೀವು ಸಾವಿರ ರೂಪಾಯಿ ರೂಮ್ ಕೂಡ ನೀವು ಬುಕ್ ಮಾಡ್ಕೊಳ್ಬೋದು. ಆದರೆ ನೀವು ರೂಮ್ ಬುಕ್ ಮಾಡ್ಕೊಳ್ಳುವಾಗ ಸಿಂಗಲ್ ಪರ್ಸನಿಗೆ ರೂಮ್ ಕೊಡೋದಿಲ್ಲ. ಹಾಗಾಗಿ ನೀವು ಮಿನಿಮಮ್ ಇಬ್ಬರಿದ್ದರೆ ಮಾತ್ರ ನಿಮಗೆ ರೂಮ್ನ ಬುಕ್ ಮಾಡ್ಕೊಳ್ಳೋ ಅವಕಾಶ ಸಿಗುತ್ತೆ. ಈ ರೂಮ್ ನಿಮಗೆ ವ್ಯಾಲಿಡಿಟಿ ಬಂದುಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ನೀವು ಯಾವ ಟೈಮಿಗೆ ಚೆಕ್ ಇನ್ ಆಗ್ತೀರಾ ಅದಾದ ನಂತರ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ನಿಮಗೆ ಟೈಮ್ ಸ್ಲಾಟ್ ಕೂಡ ಇರುತ್ತೆ. ನೀವು ಆ ಟೈಮ್ ಸ್ಲಾಟಿಗೆ ಕರೆಕ್ಟಾಗಿ ಹೋಗಿ ಸಿ ಆರ್ ಒ ಆಫೀಸ್ನಲ್ಲಿ ಸ್ಕ್ಯಾನ್ ಮಾಡಿಸಿದ್ರೆ ನಿಮಗೆ ರೂಮ್ ಅಲಾಟ್ಮೆಂಟ್ ಸಿಗುತ್ತೆ. ಈ ವಿ ಐ ಪಿ ಬ್ರೇಕ್ ದರ್ಶನ ನೀವು ಇದು ಕೂಡ ತುಂಬ ಫಾಸ್ಟಾಗಿ ಖಾಲಿ ಆಗುತ್ತೆ tirumala ದಲ್ಲಿ. ಪ್ರಸ್ತುತ ಈಗ ಸೆಪ್ಟೆಂಬರ್ ತಿಂಗಳಿಗೆ ಸಾಕಷ್ಟು tickets ಗಳಿದೆ. ಆಗಸ್ಟ್ ಮಂತಲ್ಲಿ ಆಲ್ಮೋಸ್ಟ್ ಎಲ್ಲ tickets ಗಳು ಕಂಪ್ಲೀಟ್ ಆಗಿ ಬುಕ್ ಆಗಿದೆ. ಇನ್ನು ಜುಲೈ ತಿಂಗಳಿನಲ್ಲಿ ಕೂಡ ಕಂಪ್ಲೀಟ್ ಆಗಿ ಬುಕ್ ಆಗಿದೆ. ನೀವು ಸೆಪ್ಟೆಂಬರ್ tickets ನ ಆರಾಮಾಗಿ ಬುಕ್ ಮಾಡ್ಕೊಳ್ಬೋದು. ಈಗ ಬನ್ನಿ ನಮ್ಮ ಸಿಸ್ಟಮ್ನಲ್ಲಿ ಈ tickets ನ ಹೇಗೆ ಬುಕ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಿಮ್ಮ ವೆಬ್ ಬ್ರೌಸರ್ನಲ್ಲಿ T T D official website ಆದ T T Devasthanams dot A P dot G O V dot ಇನ್ಗೆ login ಆಗಿ. ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಆನ್ಲೈನ್ ಸರ್ವೀಸಸ್ ಅಂತ ಸಿಗುತ್ತೆ. ಈ ಡ್ರಾಪ್ ಡೌನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಸಾಕಷ್ಟು ಆಪ್ಷನ್ಸ್ ಬರುತ್ತೆ. ಅದರಲ್ಲಿ donor or U S S privileges ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇದು ಹಳೆ ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ಇನ್ ಕೇಸ್ ಏನಾದರೂ ನೀವು ಸೈನ್ ಅಪ್ ಆಗಿಲ್ಲ ಅಂದರೆ ನೀವು ಸೈನ್ ಅಪ್ ಆಗಬೇಕಾಗತ್ತೆ. ನಿಮಗೆ ಇಲ್ಲಿ ಕೆಳಗಡೆ ಸೈನ್ ಅಪ್ ಅಂತ ಒಂದು ಆಪ್ಷನ್ ಇದೆ, ನ್ಯೂ ಯೂಸರ್ ಅಂತ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ನಿಮ್ಮ ನೇಮ್, ಹಾಗೆ ಮೊಬೈಲ್ ನಂಬರು, ಅಡ್ರೆಸ್ಸು, ಹಾಗೆ ಒಂದು ಪಾನ್ ಕಾರ್ಡು ಅಥವಾ ನಿಮಗೆ ವೋಟರ್ I D ಅಥವಾ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಒಂದು ಐ ಡಿನ ನೀವು ಜನ್ರೇಟ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಅಕೌಂಟ್ನ ನೀವು ಜನ್ರೇಟ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಒಂದು ಕ್ರಿಯೇಟ್ ಪಾಸ್ವರ್ಡ್ ಅಂತ ಇದೆ ನೋಡಿ, ಪಾಸ್ವರ್ಡ್ ಎಲ್ಲ ಕೊಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ಕಂಟಿನ್ಯೂ ಅಂತ ಕೊಟ್ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಹಾಗೆ ನಿಮ್ಮ ಇಮೇಲ್ I D ಕೂಡ ಒಂದು ಒ ಟಿ ಪಿ ಬರುತ್ತೆ. ಈ ಎರಡೂ ಒ ಟಿ ಪಿನ ನೀವು ಎಂಟರ್ ಮಾಡಿದ ನಂತರನೇ ನಿಮ್ಮ ಅಕೌಂಟ್ ಅನ್ನೋದು ಆಕ್ಟಿವೇಶನ್ ಆಗುತ್ತೆ. ಒಂದು ಸಾರಿ ಅಕೌಂಟ್ ಆಕ್ಟಿವ್ ಆದಮೇಲೆ ನೀವು ಈ ಹೋಮ್ ಪೇಜಿಗೆ ಬಂದ್ಬಿಟ್ಟು ಇಲ್ಲಿ ಲಾಗಿನ್ ಡೀಟೇಲ್ಸ್ ಅಂತ ಕಾಣ್ತಿದೆಯಲ್ಲ, ಅಲ್ಲಿ ಲಾಗಿನ್ ಆಗಬೇಕಾಗತ್ತೆ. ನಾನಿವಾಗ ಡೈರೆಕ್ಟಾಗಿ ಲಾಗಿನ್ ಆಗ್ತಾ ಇದ್ದೀನಿ. ಒಂದು ಸಾರಿ ಲಾಗಿನ್ ಆದ ನಂತರ ನಿಮಗೆ ಕೆಳಗಡೆ ಹೀಗೆ ಬಂದರೆ ಇಲ್ಲಿ ಶ್ರೀವಾಣಿ ಟ್ರಸ್ಟ್ ಡೊನೇಷನ್ಸ್ ಅಂತ ಇರುತ್ತೆ, ಸರ್ವೀಸಸ್ ಅಂತ ಇರುತ್ತೆ. ಅಲ್ಲಿ ನಿಮಗೆ ಶ್ರೀವಾಣಿ ಟ್ರಸ್ಟ್ ಡೊನೇಷನ್ಸ್ ಅಂತ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಒಮ್ಮೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಹೀಗೆ ಎಲ್ಲ ಇನ್ಫಾರ್ಮೇಷನ್ಸ್ ಬರುತ್ತೆ. ಅದಾದ ನಂತರ ನಿಮಗೆ ಇಲ್ಲಿ ಪ್ರಿವಿಲೇಜಸ್ ಅಂತ ಇದೆ ನೋಡಿ, ಹತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಡೊನೇಟ್ ಮಾಡಿದ್ರೆ up to nine V I P break darshan donation amount for every ten thousand one beginning break darshan facility is available. ನೀವು ಹತ್ತು ಸಾವಿರಕ್ಕೆ ಒಂದು V I P break darshan ಅಂತ ಕೊಡ್ತಾರೆ. ಮೋರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ.
ನೀವು ಹತ್ತು ಸಾವಿರದಿಂದ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತನಕ ನೀವು ಏನಾದರೂ ಡೊನೇಟ್ ಮಾಡಿದ್ರೆ ಒಂದು V I P break darshan. ಅದೇ ರೀತಿ ನೀವು ತೊಂಬತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತನಕ ಬುಕ್ ಮಾಡಿದ್ರೆ ಒಂಬತ್ತು ಬ್ರೇಕ್ darshan ಸಿಗುತ್ತೆ. ಇಲ್ಲಿ ನೀವು ಹತ್ ಪ್ರತಿ ಹತ್ತು ಸಾವಿರಕ್ಕೆ ಒಂದು V I P break darshan ಸಿಗುತ್ತೆ. ಓಕೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ನಿಮಗೆ ಬೇರೆ ಟ್ರಸ್ಟ್ಗಳಿಗೆ ಏನೆಲ್ಲ ಅಮೌಂಟ್ನ ನೀವು ಡೊನೇಟ್ ಮಾಡಿದ್ರೆ ನಿಮ್ಗೆ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನಿಮಗೆ ತೋರಿಸ್ತಾ ಇದೆ. ನೋಡಿ, ಒಂದರಿಂದ ಐದು ಲಕ್ಷ ಡೊನೇಟ್ ಮಾಡಿದ್ರೆ ನೀವು ಸುಪಥಂ ಮೂಲಕ ಐದು ಜನ ಹೋಗ್ಬೋದು. ಅದೇ ರೀತಿ ಐದರಿಂದ ಹತ್ತು ಲಕ್ಷ ಡೊನೇಟ್ ಮಾಡಿದ್ರೆ ಮೂರು ದಿನ ಸುಪಥಂ ಮೂಲಕ ಹೋಗ್ಬೋದು, ಮೂರು ದಿನ ಅಕಾಮಿಡೇಷನ್ ಸಿಗುತ್ತೆ, ಹಾಗೆ ಹತ್ತು ಲಡ್ಡುಗಳು ಸಿಗುತ್ತೆ. ಅದೇ ರೀತಿ ನಿಮಗೆ ಒಂದು ಕೋಟಿಯ ತನಕ ಇದೆ. ಒಂದು ಕೋಟಿ ತನಕ ನೀವು ಏನಾದರೂ ಬುಕ್ ಮಾಡಿದ್ರೆ ಮೂರು ದಿನದ suprabhata ಸೇವೆ ಸಿಗತ್ತೆ. ಅದಾದ ನಂತರ ನಾಲ್ಕು ದಿನದ ಸುಪಥಂ ದರ್ಶನ ಇರುತ್ತೆ. ಹಾಗೆ ಮೂರು V I P break darshan ಇರುತ್ತೆ. ಹೀಗೆ ಸಾಕಷ್ಟು ಫೆಸಿಲಿಟಿಗಳಿದೆ. ಈಗ ನಾವು ಡೊನೇಟ್ ಮಾಡೋಣಂತೆ. ಕಂಟಿನ್ಯೂ ಟು ಡೊನೇಟ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ I agree ಅಂತ ಕೊಡಬೇಕು. ಕೊಟ್ಟಾದ ನಂತರ ಅಗ್ರೀಡ್ ಅಂತ ಕೊಡಬೇಕು. ನಂತರ ನಂತರ ನೀವು ಇಲ್ಲಿ ಎಷ್ಟು ವಿ ಐ ಪಿ ಬ್ರೇಕ್ ದರ್ಶನದ tickets ಇದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಕ್ಲಿಕ್ here ಅಂತ ಇದೆ. ಇಲ್ಲಿ ಕ್ಲಿಕ್ here ಅಂತ ಬಂದರೆ ನಿಮಗೆ ಎಷ್ಟು ಬ್ರೇಕ್ ದರ್ಶನದ tickets ಅವೈಲಬಲ್ ಇದೆ ಅಂತ ತೋರಿಸುತ್ತೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಜುಲೈ ತಿಂಗಳಲ್ಲಿ ಕಂಪ್ಲೀಟ್ ಆಗಿ ಬುಕ್ ಆಗಿದೆ. ಹಾಗೆ ಆಗಸ್ಟಲ್ಲಿ ಯಾವುದೇ ರೀತಿ tickets ಇಲ್ಲ. ಸೆಪ್ಟೆಂಬರ್ನಲ್ಲಿ ಇನ್ನೂ ಕೆಲವು ಟಿಕೆಟ್ಸ್ಗಳಿದೆ. ಇದ್ರ ಮೇಲೆ ನಿಮಗೆ ಕ್ಲಿಕ್ ಮಾಡಿದ್ರೆ ಎಷ್ಟು ಅವೈಲಬಲ್ ಇದೆ ಅಂತ ತೋರಿಸುತ್ತೆ. ಇನ್ನೂರ ಮೂವತ್ತೈದು tickets ಅವೈಲಬಲ್ ಇದೆ. ಹಾಗೆ ಮುನ್ನೂರ ನಲವತ್ತ್ಮೂರು tickets ಅವೈಲಬಲ್ ಇದೆ. ಈ ಗ್ರೀನ್ ಕಲರಲ್ಲಿ ಇರೋದೆಲ್ಲ ಅವೈಲಬಲ್ ಕೋಟಾ. ಹಾಗೆ ರೆಡ್ ಅಂತ ಏನಾದರೂ ಇತ್ತು ಅಂದರೆ ಅದು ಕೋಟಾ ಫುಲ್ ಅಂತ. ಇನ್ನು ಅಕ್ಟೋಬರ್ ತಿಂಗಳ tickets ನ ರಿಲೀಸ್ ಮಾಡಿಲ್ಲ. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಇದರ ಬಗ್ಗೆ ಕೂಡ ಅನೌನ್ಸ್ ಮಾಡ್ತೀವಿ, ಯಾವ ಡೇಟ್ಸ್ಗೆ ರಿಲೀಸ್ ಮಾಡ್ತಾರೆ, ಹಾಗೆ ನೀವು ಯಾವ ಟೈಮಿಗೆ ಬುಕ್ ಮಾಡ್ಕೋಬೇಕು ಅಂತ. ಆ ಸಮಯಕ್ಕೆ ಸರಿಯಾಗಿ ನೀವು ಬಂದು ಇಲ್ಲಿ ಬುಕ್ ಮಾಡ್ಕೊಳ್ಬೋದು. ಕ್ಲೋಸ್ ಮಾಡ್ತಿದ್ದೀನಿ. ನಂತರ ನಾವು ಇಲ್ಲಿ ಹತ್ತು ಸಾವಿರ ರೂಪಾಯಿ ಡೊನೇಟ್ ಅಂತ ಕೊಡ್ತೀನಿ. ಕಂಟಿನ್ಯೂ ಅಂತ ಕೊಡ್ತೀನಿ. ಕಂಟಿನ್ಯೂ ಅಂತ ಕೊಟ್ಮೇಲೆ ಪಿಲಿಗ್ರಿಮ್ ನಂಬ ಇಲ್ಲಿ ನೇಮ್ ಎಲ್ಲ ಕೊಡಬೇಕಾಗಿರತ್ತೆ. ನೀವು ದರ್ಶನಕ್ಕೆ ಯಾರು ಹೋಗ್ತಿರೋ ಅವರ ನೇಮ್ನ ಇಲ್ಲಿ ಕೊಡಬೇಕಾಗಿರತ್ತೆ. ಅದಾದ ನಂತರ ಇಲ್ಲಿ ನಿಮಗೆ ಇದರ ಬೆನಿಫಿಟ್ಸ್ ಎಲ್ಲ ತೋರಿಸತ್ತೆ. ನಾನು ಅಗ್ರಿ ಅಂತ ಕೊಡ್ತೀನಿ. ನಂತರ ನೀವು ಇಲ್ಲಿ ಯಾವ್ದಾನ ಒಂದು ಪೇಮೆಂಟ್ ಗೇಟ್ವೇನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು ಪೇ ಮಾಡುವ ಮುಖಾಂತರ ನೀವು ಇದಕ್ಕೆ ಡೊನೇಟ್ ಮಾಡ್ಬೋದು. ಇಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ ಮೂಲಕನಾದರೂ ಪೇ ಮಾಡ್ಬೋದು ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರನಾದರೂ ಪೇ ಮಾಡ್ಬೋದು. ಹಾಗೆ ನೆಟ್ ಬ್ಯಾಂಕಿಂಗ್ ಆಪ್ಷನ್ ಕೂಡ ಇರುತ್ತೆ, ನೀವು ನೆಟ್ ಬ್ಯಾಂಕಿಂಗಲ್ಲಿ ಕೂಡ ಪೇ ಮಾಡ್ಬೋದು. ಯಾವುದಾದರೂ ಒಂದು ಮೋಡ್ ಆಫ್ ಪೇಮೆಂಟಲ್ಲಿ ನೀವು ಪೇ ಮಾಡ್ಬೋದು. ನೋಡಿ, ಇಲ್ಲಿ ಕಾಣ್ತಾ ಇದೆ ಶ್ರೀ ವೆಂಕಟೇಶ್ವರ ಆಲಯ ನಿರ್ಮಾಣ ಅಂತ. ಈ ಟ್ರಸ್ಟಿಗೆ ನೀವು ಡೊನೇಟ್ ಮಾಡಬೇಕು, ಬೇರೆ ಯಾವುದೇ ಟ್ರಸ್ಟ್ ಡೊನೇಟ್ ಮಾಡಬೇಡಿ, ಇದೇ ಟ್ರಸ್ಟಿಗೆ ನೀವು ಡೊನೇಟ್ ಮಾಡಬೇಕಾಗತ್ತೆ.
ಈಗ ಒಂದು ಸಾರಿ ಡೊನೇಟ್ ಮಾಡಿದ ನಂತರ ಡೊನೇಟ್ ಮಾಡಿದ ನಂತರ ನಿಮಗೆ ಇನ್ನೂ ಒಂದು ಸರ್ವೀಸಸ್ ಇದು ಎನೇಬಲ್ ಆಗುತ್ತೆ. ಅದು ಡೋನರ್ ಪ್ರಿವಿಲೇಜಸ್ ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ನಿಮಗೆ ಶ್ರೀ ವೆಂಕಟೇಶ್ವರ ಆಲಯ ನಿರ್ಮಾಣ ಟ್ರಸ್ಟ್ ಅಂತ ಇರುತ್ತೆ. ಶ್ರೀ ವೆಂಕಟೇಶ್ವರ ಆಲಯ ನಿರ್ಮಾಣ ಟ್ರಸ್ಟ್ ಅಂತ. ಅಲ್ಲಿ ನಿಮಗೆ ಇಲ್ಲಿ ಈ ಆ ವೆಂಕಟೇಶ್ವರ ಆಲಯ ನಿರ್ಮಾಣ ಟ್ರಸ್ಟ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ನಿಮಗೆ ಅಕಾಮಿಡೇಷನ್ ಮತ್ತು ದರ್ಶನದ ಬುಕ್ಕಿಂಗ್ ಲಿಂಕ್ ಸಿಗುತ್ತೆ. ಅದ್ರ ಮುಖಾಂತರ ನೀವು ಫೈವ್ ಹಂಡ್ರೆಡ್ ರುಪೀಸ್ನ ಪೇ ಮಾಡುವ ಮುಖಾಂತರ ಈ ವಿ ಐ ಪಿ ಬ್ರೇಕ್ ದರ್ಶನದ ಟಿಕೆಟ್ನ ತೆಗೆದುಕೊಳ್ಬೋದು. ಹಾಗೆ ನೀವೇನಾದರೂ ಥೌಸಂಡ್ ರುಪೀಸ್ನ ಪೇ ಮಾಡಿದ್ರೆ ನಿಮಗೆ ಒಂದು ರೂಮ್ ಕೂಡ ಸಿಗುತ್ತೆ. ಆ ತೌಸಂಡ್ ರುಪೀಸ್ ರೂಮಿಗೆ ನಿಮಗೆ ತೌಸಂಡ್ ರುಪೀಸ್ ಕಾಷನ್ ಡೆಪಾಸಿಟ್ ಕೂಡ ಇರುತ್ತೆ. ಈ ಎರಡು ರೂಮು ಮತ್ತು ಅಕಾಮಿಡೇಷನ್ ಎರಡೂ ನೀವು ಈ ಟ್ರಸ್ಟ್ನ ಮುಖಾಂತರ ಎರಡೂ ತೆಗೆದುಕೊಳ್ಬೋದು. ಹಾಗೆ ದರ್ಶನ ಕೂಡ ನಿಮಗೆ ತುಂಬಾನೇ ಚೆನ್ನಾಗಾಗತ್ತೆ. ಇದೆಲ್ಲ ಇವತ್ತಿನ ಮಾಹಿತಿ. tirumala ದ ಇದೇ ರೀತಿಯ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ನಮ್ಮ ವಾಟ್ಸಪ್ ಗ್ರೂಪ್ನ ನೀವು ಜಾಯಿನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯಿನ್ ಆಗಿ. ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಕಾಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ, ಹಾಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಇಟ್ಕೊಟ್ಟಿರ್ತೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡುವ ಮುಖಾಂತರ ನೀವು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗ್ಬೋದು. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ tirumala ದ ಪ್ರತಿ ಮಾಹಿತಿ ನಿಮ್ಮ ಮೊಬೈಲ್ಗೆ ನೇರವಾಗಿ ಬರುತ್ತೆ. ಎಲ್ಲ ರೀತಿಯ tickets ಯಾವಾಗ ರಿಲೀಸ್ ಮಾಡ್ತಾರೆ, ಹಾಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಆಗಿರ್ಬೋದು, anagapradakshina ಟಿಕೆಟ್ ಆಗಿರ್ಬೋದು, ಹಾಗೆ ನಿಮಗೆ ಫಸ್ಟ್ ಇನ್ ಫಸ್ಟ್ ಔಟ್ ರೀತಿಯಲ್ಲಿ ಬುಕ್ ಮಾಡ್ಕೊಳ್ಳುವ arjitha seva ಟಿಕೆಟ್ ಆಗಿರ್ಬೋದು, ಸೀನಿಯರ್ ಸಿಟಿಸನ್ tickets ಆಗಿರ್ಬೋದು, ಹಾಗೆ suprabhata, ಅರ್ಚನಾ, ತೋಮಾಲ, ಲಕ್ಕಿ ಡಿಪ್ tickets ಆಗಿರ್ಬೋದು, ಎಲ್ಲ ರೀತಿಯ ಇನ್ಫಾರ್ಮೇಷನ್ ನೇರವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗಾಗಿ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಓಂ ನಮೋ ವೆಂಕಟೇಶಾಯ.